ಬಂದು ಸವಿನಯ ಪ್ರಾರ್ಥನೆವನ್ನ ದೈವ ದೇವರ ಪಾದಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ,
ಬಂದು ನಮಸ್ಕರಿಸುತ್ತ
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು ದಿವ್ಯಜ್ಞಾನಿಗಳಾಗಿರ್ತಕ್ಕಂಥ
ಏನ್ ಹೇಳ್ಯಾರಿ ಮಾತ?
ಸಂತ ಕುಲಕ್ಕೆ ಕಳಸಾಗಿರತಕ್ಕಂಥ ವೈರಾಗ್ಯ ಮೂರ್ತಿ ಪಾಂಡುರಂಗ ಪರಮಾತ್ಮನ ಸೇವದಾಗ ತಲ್ಲಿನಾಗಿರ್ತಕ್ಕಂಥ ಯಾವ ಸಂತ ಕುಲಕ್ಕೆ ಕಳಸಾಗಿರ್ತಕ್ಕಂಥ ತುಕಾರಾಮ ಮಹಾರಾಜರಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹೇಳ್ರು.
ಹೌದು. ಹೆಂಗ್ ಹೇಳ್ಯಾರಿಪ್ಪ ಮಹಾರಾಜರ ಮಾತ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ ವಿನೋದಣ್ಣ ಮಾತ, ಸಮझे तो बाल से भारी,
ಹೆಂಗ್ರಿ ಮಾತ? ಸಮಜೆ ತೋ ಬಾರಿಸ ಬಾರಿ,
ನೈ ಸಮझे तो ಮುಸಲ್ ಸೆ ಬಡ ಮುಸಲ್ ಸೆ ಬಡ ಅಂದವ ಮಾತ.
ಹೌದು, ಮುಸುಲ್ಸೆ ಬಡ.
ಹೀಗಂದ್ರೆ ಏನಪ್ಪ ಅಂತ ಕೇಳಿದ್ರ, ಯಾವುದೇ ವಿಷಯ ಆ ಹೇಳೋದು ಕೇಳೋದು ಮನುಷ್ಯನಿಗೆ ತಿಳಿತು ಅಂದ್ರ ಅದು ಒಂದು ಸೂಜಿ ಕಿತ್ತನು ಸಾಣದದ ಮಾತ.
ಹೆಂಗ್ರಿಪ್ಪ? ಹೌದು. ಹೌದು. ಹೌದು.
ಯಾವುದೇ ವಿಷಯ ಹೇಳುವುದು ಕೇಳೋದು ತಿಳಿತಂದ್ರ ಅದು ಒಂದು ಸೂಜಿ ಕಿತ್ತನು ಸಾಣದದ ಮಾತ.
ಹೌದು.
ಇನ್ನು ಒಂದು ಎಳೆ ವಿಷಯ ಹೇಳುವುದು ಕೇಳುವುದು ತಿಳಿಲಿಲ್ಲ ಅಂದ್ರ ಅದು ಹೆಂಗದ?
ಹೌದು. ಧಮ್ಮ.
ಅದು ಒಣಕಿ ಕಿತ್ತನು ಧಮ್ಮದ ಅಂತ ಹೇಳ್ರ ಅವರು ಮಾತ್ನವ್ರು ಮಾತ.
ಹೌದು, ಹೇಳ್ಯಾರಿಪ್ಪ.
ಅದಕ್ಕ ಇದೇ ಮಾತು ಯಾಕೆ ಹೇಳೋದಪ್ಪ ಅಂತ ಕೇಳಿದ್ರ, ಆ ಅರಿತಾವಾಗ ಬಗಲಾಗೈತತ್ತ.
ಯಾಕ್ರಿಪ್ಪ? ಹೌದು.
ಯಾವ ಅರಿತಾನಲ್ಲ, ಅರಿತಾವಾಗ ಬಗಲಾಗೈತತ್ತ, ಮರ್ತಾವಾಗ ಮುಗಲಾಗೈತತ್ತ. ಅದ ಮನುಷ್ಯ ಅರಿತು ನೋಡಬೇಕು, ತಿಳ್ಕೊಂಡು ನೋಡಬೇಕು, ವಿಷಯ ಸೂಜಿ ಹಂಗ ಕಾಣಬೇಕು.
ಹೌದು. ಹೌದು.
ಒಳ್ಳೆಯ ಕಲಾವಿದರಾಗಿರ್ತಕ್ಕಂಥವ್ರು ಮಾತಾಡ್ರು, ತಾವೆಲ್ಲರೂ ಕೇಳಿರಿ ಆತ್ಮೀಯ ಬಂಧುಗಳೇ.
ಹೌದು, ಕೇಳ್ಯಾರಿಪ್ಪ, ಮಾತಾಡ್ಯಾರ.
ಏನ್ ಮಾತಾಡ್ರಪ್ಪ ಅಂತ ಕೇಳಿದ್ರೆ, ತಾಯಿ ಪಾಲ್ ಹಿಡ್ಕೊಂಡಿರಿ, ಮತ್ತ ಪದಮಗೊಂಡ ಮುದ್ದುಗೊಂಡ ಆದಿಗೊಂಡ ಎಲ್ಲ ಮಕ್ಕಳದೇ ಬೆಳೆಸ್ರಿ, ಹ್ಯಾಂಗ ಬೆಳೆಸೋದು ಇದು ವಿಷಯ ಅಂತ ಕೇಳ್ರಿ ಅವ್ರ.
ಹೌದು. ಕೇಳ್ಯಾರಿಪ್ಪ.
ಮೊದಲ ವಿಷಯ ತಿಳಿಬೇಕು.
ತಿಳಿಬೇಕು.
ಮೊಟ್ಟ ಮೊದಲಿಗೆ ಏನ್ ಹೇಳಿನ್ರಿ ನಾನು?
ಹೌದು.
ಜಾಗ್ರತಪುರದ ಭೂಮಿಗೆ ಪಾರ್ವತಿ ಅನ್ನತಕ್ಕಂತಕಿ ಷಣ್ಮುಖ ಗಣಪತಿನ ತಾಯಿ ಅಂತ ಹೇಳಿ ಮೊದಲು ಆಧಾರ ಕೊಟ್ಟಿನಿಲ್ರಿ ನಾ.
ಹೌದು.
ಆ ಪಾರ್ವತಿದಿಂದನೇ ಇದೆಲ್ಲ ಸೃಷ್ಟಿ ನಿರ್ಮಾಣ ಆಗೈತಿ. ಇದೇನು ಹಾಲು ಮತ್ತ ಹಿಂಗ ಹುಟ್ಟಿ ಬಂದೈತಿ ಅಂತ ಆಧಾರ ಮೂಲ ಬಡ್ಡಿ ಪಾಯ ಐತಿ ನಂದಲ್ಲಿ.
ಹೌದು.
ಅದನ್ನ ಬಿದ್ದು ಬಿಟ್ಟರಿ ಟಂಗ್ಯಾಗ ಹೋಗಿ ಸಿಗದಾಡ್ಲತ್ತೀರಿ, ಪದ್ಮಗೊಂಡ ನಮ್ಮವ, ಆದಿಗೊಂಡ ನಮ್ಮವ, ಅವ್ರ ಅಪ್ಪ ಮುದ್ದುಗೊಂಡ ನಮ್ಮವ ಅಂತ ಹೇಳಿ.
ಹೌದು.
ಬಡ್ಡಿಗೆ ಮೂಲ ಪಾಯ ಎಲ್ಲೈತ್ರಿ? ಈಗ ಸದ್ಯ ಬೆಂಗಳೂರದಿಂದ ನಮಗೆ ಚೆಕ್ ಬಂದೈತಿ.
ಹೌದು.
ಏ ಇಲ್ಲ, ಮತ್ತು ನಮ್ಮ ಪಂಚಾಯತ್ ಕೊಡ್ಲತ್ತಾರಂದ್ರ ಆಗ್ತೈತೇನ್ರಿ?
ಇಲ್ಲ.
ಈಗ ಸದ್ಯ ರೇಷನ್ ಬರ್ತೈತ್ರಿ ಈಗ.
ಹೌದು.
ಆ ರೇಷನ್ ಕೊಡು ಅಂಗಡಿಯಾನವರು ಅದನ್ನ ಕೊಡಂಗಿಲ್ರಿ.
ಬರ್ತದ ದಾಸ್ತಾನ ಗಾಡಿಲಿ ತಗೊಂಡ.
ಅದು ಮ್ಯಾಲಿಂದ ಸಿದ್ದರಾಮಯ್ಯವರು ಅಲ್ಲಿ ಮಾಡ್ತಕ್ಕಂಥ ಮತ್ತು ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರು, ಸತೀಶ್ ಜಾರಕಿಹೊಳಿ ಅವರು ಏನು ರಾಜಕೀಯ ಈಗ ಈಗ ಮಾಡಿರ್ತಕ್ಕ ಇರ್ತಕ್ಕಂಥ ರಾಜಕೀಯ ಅದಾರಲ್ಲ ಅವರು ಅಧಿಕಾರದಾಗ, ಅವ್ರು ಶಾಂಕ್ಷನ್ ಮಾಡಿ ಬಿಟ್ಟ ಬಳಿಕ ಈ ಕಡೆ ಕೊಡ್ತಾರೆ ಇವ್ರೆಲ್ಲ.
ಹೌದು. ಹೌದು.
ಅವ್ರು ಬಂದಂದ್ರೆ ಇವ್ರದ್ದು ಬಂದ ಹಂಗ ಮ್ಯಾಲ ಹೆಂಗದಾರಲ್ಲ ಹಂಗ ನನ್ನ ಪಾರ್ವತಿ ಮೊಟ್ಟ ಮೊದಲಿಗೆ ತಾಯಿದಾಳತ್ ಆಧಾರ ಕೊಟ್ಟಿನ್ರಿ ನಾ.
ಬಂದ. ಹೌದು.
ಅದು ಇದು ಬಿಟ್ರೆ ವಿಷಯ ನಿಮಗೆ ತಿಳಿದಿಲ್ಲ ಅಂತ ಹೇಳ್ಕೋರಿ, ಇಟ್ಕೋರಿ.
ಸೂಜಲ್ಲಿದು ಧಮ್ಮ.
ದಮ್ಮ ನಿಮ್ಗೆ ಢಬಣ ಆಗ್ಯದ.
ಹೌದು.
ಅದಕ್ಕ ನೀವ್ ಹೇಳಿದ ಮಾತು ಎಲ್ಲ ಹೆಂಗ ಹೆಂಗ ಮಾತು ಸಿಗ್ತಾ ನೋಡ್ರಿ. ನಮ್ಮ ಮಯಪ್ಪ ಮಾತಾಡಿದ, ಏ ಏನ್ ಮಾತಾಡ್ತೀರೋ ಮಾತಾ, ನೀವು ಮಾತಾಡ್ದೊಂದ್ ಸ್ವಲ್ಪ ಹೇಳ್ತೀನಿ ಕೇಳ್ರಿ ಆತ್ಮೀಯ ಬಂಧುಗಳೇ.
ಹೌದು, ಮಾತಾಡೇನ್ರಿಪ್ಪ. ಹೌದು.
ಇಲ್ಲಿ ಏನ್ ಮಾತಾಡ್ರಪ್ಪ ಅಂತ ಕೇಳಿದ್ರ ಇಣದವರು
ಹೌದು. ಹೆಂಗ ಮಾತಾಡ್ಯಾರ್ರಿಪ್ಪ?
ಆ ಅವರು ಒಂದು ಮಾತು ಹೇಳ್ರು, ನಾರಾಯಣಗೌಡ ಆಗಿರ್ತಕ್ಕಂಥ ಕಬುಟ ಸೂರಮ್ಮ ದೇವಿಗೆ ಉಣು ಸಲುವಾಗಿ ಬಂಕಿ ಬುಟ್ಟ ಇಸ ಹಾಕಿದ್ದ.
ಹೌದು. ಹಾಕಿದ್ದ.
ಅದಕ್ಕಾಗಿ ಅವ ಏನಂತ ಹಾಕಿದ್ದ?
ಗರ್ಭ ಪಾತಾಗಲಿ ಅಂತ ಹಾಕಿದ್ದ.
ಗರ್ಭ ಪಾತ ಆಗಲಿ ಅಂತ ಹಾಕಿದ್ದ. ಇದನ್ನ ಮೊದಲು ತಿಳ್ಕೊ.
ತಾಯಿನ ಕೊಲ್ಬೇಕಂತ ಅಲ್ಲ.
ಆ ಸೂರಮ್ಮನ ಕೊಲ್ಬೇಕ, ತಂಗಿನ ಕೊಲ್ಬೇಕಂತ ಹಾಕಿಲಾಗಿದ್ದ ಅವ.
ಹೌದು, ನಿನ್ನ ಜೀವ ಹೊಸ್ವಾಗ ನೀ ಹೇಳಿ.
ಗರ್ಭ ಪಾತ ಆಗ್ಲಿ ಅಂತ ಹಾಕಿದ್ದಂದ್ರೆ ಕೂಸು ಅಷ್ಟ ಸಾಯ್ದಿತ್ತು ಒಳಗಿಂದ.
ಹೌದು.
ಇದಕ್ಕ ಏನಂದ್ರು, ಏ ಬೀರಾಣ ದೇವ್ರ ಕೂತ್ ಹೇಳಿದತ್ತ. ಬೀರಾಣ ದೇವ್ರ ಅಲ್ಲ, ತಾ ಹುಟ್ಟಿ ಬರಂಗಿಲ್ಲ ಸೂರಮ್ಮ ದೇವಿ ಅದನ್ನ ತಿಂದಿಳಂದ್ರ ಅದಕ್ಕೆ ಹೇಳೇದಿ ಈ ಮಾತ.
ಹಾ. ಹೌದು.
ಇನ್ನೊಂದು ಮಾತ ಇನ್ನೊಂದು ಮಾತು ಏನ್ರಿ ನಿಮಗೆ, ಈಗ ನಾನ್ ಅಂದ್ರೆ ಚಂದ ಕಾಣ್ತೈತೆ ನಿಮ್ಗೆ, ಇಟ್ಟ ತಿಳಿದತ್ತೇನ ಮತ್ತೆ ಎಷ್ಟು ಗಡಿಗೆ ಸುಟ್ಟತ್ತೇನ ಅಣಾಕ್ ಬರಂಗಿಲ್ಲನ್ರಿ ನನಗೆ.
ಹೌದು.
ನಾನು ಭಾಳ ಕಿಮ್ಮತ್ತು ಕೊಟ್ಟು ಕಿಮ್ಮತ್ತು ತಗೋತೇನ್ರಿ, ಅದ್ರ ಪ್ರಕಾರ ಇರ್ರಿ ಅಂತ ಹೇಳಿ ವಿನಂತಿ ಐತ್ ನಂದ.
ಹೌದು.
ಬೆಕ್ಕ ಸತ್ತು ಅಂತ ಹೇಳ್ರಿ.
ಹೌದು.
ಬೆಕ್ಕ ಸತ್ತಿಲ್ಲ, ನೀವಿನ ಯಾರಿಗೆ ಬೇಕಾದವ್ರು ಕೇಳಿ ನೋಡ್ರಿ, ಬೆಕ್ಕ ಸತ್ತಿಲ್ಲ, ಬೆಕ್ಕಿನ ಗರ್ಭಪಾತ ಆಗ್ಯದ.
ಅದು ಜೀವಂತ ಅದ.
ಬೆಕ್ಕ ಜೀವಂತದ, ಬೆಕ್ಕಿನ ಗರ್ಭಪಾತ ಆಗ್ಯದ. ಬೆಕ್ಕ ಶ್ರಾಪ ಕೊಟ್ಟೈತಿ ತಾಯಿಗೆ.
ಹೌದು.
ಯಾವತ್ತು ನಾನು ನನ್ನ ತಾಯಿ ನನ್ನ ನನ್ನ ಮಗನ ಒಳಗಿಂದ ಅಗಲಿಸಿ ಅಂದ್ರ, ನನ್ನ ಖುಷಿಗೆ ನನ್ನ ಅಗಲಿಸಿಲಿ ಅಂದ್ರ ನಾಳೆ ನಿನ್ನ ಮಗ ನೀನು ಅಗಲಿ ಹೋಗಲಿ ಅಂತ ಹೇಳಿ ಆ ಶಾಪ ಕೊಟ್ಟದ ಬೆಕ್ಕ.
ಹೌದು.
ಅದ್ರ ಪ್ರಕಾರವಾಗಿ ಬೀರ ದೇವರ ಸೂರಮ್ಮ ದೇವನ ಬಿಟ್ಟು ಹೋಗ್ಬೇಕಾಗೈತಿ.
ಹೌದು.
ಇಲ್ಲೊಂದು ಮಾತು ಕೇಳ್ತಲ್ಲ, ನೀ ಮಗನ ಅಟ್ ಭಾರಿ ಇದ್ದಪ್ಪ ಅಂದ್ರ ಬೀರಪ್ಪ.
ಹೌದು.
ಮತ್ತ ಇಲ್ಲೊಂದು ಮಾತು ಕೇಳ್ತೀನಿ, ನಾ ಸೂರಮ್ಮ ದೇವಿ ಹೊಟ್ಟೆಯಾಗಿದ್ದಾಗ ವಿಷ ತಂದಾಗ ನಿನಗ ಏ ಇಲ್ಲ ಯವ್ವ, ಮತ್ತ ಅವ ಅಣ್ಣ ಕಳಿವು ನಾರಾಯಣಗೌಡ ಬಂಕಿ ಬುತ್ತಾಗ ವಿಷ ಹಾಕ್ಯಾನ ಅಂತ ಹೇಳಾಕ ತಿಳಿತ.
ಹೌದು.
ಮತ್ತ ಅವ ದೈತರಾಗಿರ್ತಕ್ಕಂಥವ್ರು ತೊಟ್ಟಿಲ್ ಒಯ್ಲಾಕ ಬಂದಿರ್ಲಿ.
ಹೌದು.
ತೊಟ್ಟಿಲ್ ಒಯ್ಯಾಗ ದೈತರ ತಲೆ ಮೇಲೆ ತೊಟ್ಟಿಲ್ ಒಯ್ಲಾಕ ಬಂದಾರ. ಅವ್ರು ನಾರಾಯಣಗೌಡನ ದೈತ್ರದಾರ.
ಹೌದು.
ನಾಲ್ಕು ಮಂದಿ ದೈತರ ನಾರಾಯಣಗೌಡ ಕಳಿಸಿಕೊಟ್ಟಂತ ದೈತ್ರದಾರ.
ಹೌದು.
ಆಗೇನಾಗಿತ್ತ, ಹೊಟ್ಯಾಗ ಕೂತ್ ಮಾತಾಡವ ಹೊರಗೆ ಬಂದ ಬಳಕ ಬಾಯಿಲಾಗಿತ್ತು, ನಿಂಗೆ ಮಾತಾಡ್ಲಕ್ ಬರ್ಲಿಲ್ಲ.
ಯಾಕೆ ಮಾತಾಡ್ಲಿಲ್ಲ?
ತೊಟ್ಲಾಗ ಯಾಕೆ ಗಪ್ಪ ಗಪ್ಪ ಆಡ್ತಿದ್ದತ್ತ?
ಹೊಟ್ಟೆ ತುಂಬಿತ್ತು ಆಮಲ್ಲ ಅವಾಗ.
ಉದ್ದಪ್ಪಣ ಏನಾತಪ್ಪ? ಬೀರಪ್ಪನಿಗೆ ತೊಟ್ಲಾಗ ಆಡಲಾಕ ತೊಟ್ಲ ಹೊಟ್ಯಾಗಿದ್ದಾಗ ಮಾತಾಡ್ಲಾಕ ತಿಳಿತೈತಿ.
ಹೌದು.
ದೈತ್ರ ತಲೆ ಮೇಲೆ ಕೂತ್ ಹೋಗುವಾಗ ಸೂರಮ್ಮ ದೇವಿಗೆ ನಾನು ತೊಟ್ಟಿಲ್ ಹೊರಸಬೇಡವ, ಇವ್ರು ಮೋಸದಿಂದ ಒಯ್ಲಾಕ ಬಂದಾರತ್ ಯಾಕೆ ತಿಳಿಲಿಲ್ಲಪ್ಪ?
ಹೌದು.
ಮಾತಾಡ್ರ ಆತಂತೇನ್ರಿ. ಹ್ಯಾಂಗೈತಪ್ಪ ಅಂತ ಕೇಳಿದ್ರೆ, ಬಂಜಿ ಅನ್ನತಕ್ಕಂಥದ್ದು ಅವ್ರಿಗೆ ಶಬ್ದ ಒಂದೇ ನಿಂದೆದ್ ಕಾಡ್ತಿತ್ತು. ಒಂದು ಮಾತು ಹೇಳೇನ್ರಿ ನಿಮ್ಗೆ, ಬಂಜಿ ಅನ್ನತಕ್ಕಂಥದ್ದು ಅವ್ರಿಗೆ ಶಬ್ದ ನಿಂದೆದ್ ಕಾಡ್ತಿತ್ತು.
ಹೌದು.
ಅದಕ್ಕಾಗಿ ಆ ಬಂಜಿತನ ಹೋಗಲಾಡಿಸೋ ಸಲುವಾಗೇನ ಅವ್ರು ಅದನ್ನ ವರ ಪಡ್ಕೊಳಕ್ ಹೋಗಿದ್ರು. ಅವ್ರಿಗೆ ಪರಮೇಶ್ವರನ ಹೇಳಿ ಕಳಿಸಿದ್ದ, ಕೊಲ್ಲಾ ಕೂತ್ರ ಇವು ಸಾಯಂಗಿಲ್ಲ, ನೀರಿನಾಗ ಹೋಗಿತ್ತನಂದ್ರ ಮುಣಗಂಗಿಲ್ಲ, ಇವು ಬೆಂಕಿಯಾಗ ಹೋಗಿತ್ತನಂದ್ರ ಸುಡಂಗಿಲ್ಲ, ಕೀರ್ತಿ ಉಳ್ಳು ಅಂತ ನಿನ್ನ ಮಗ ಹುಟ್ಟತಾನ ನಿನ್ನ ಹೊಟ್ಟಿಂದ ಅಂತೇಳಿ ಪರಮೇಶ್ವರ ಮಾತು ಹೇಳ್ಯಾನ.
ಹೌದು.
ಸೂರಮದೇವಿ ಯಾಕೆ ಅನ್ಸ್ಬೇಕಾಗೈತಿ?
ಹೌದು.
ತಾಯಿ ಯಾಕೆ ಅನ್ಸ್ಬೇಕಾಗೈತ್ರಿ? ಪರಮೇಶ್ವರನಿಂದ ಆಕಿ ಸ್ವತಃ ಭಕ್ತಿ ಮಾಡಿ ಮಗನ ಪಡ್ಕೊಂಡು ಬಂದಾಳ.
ಹೌದು.
ತಾಯಿ ಸೂರಮ್ಮದೇವಿ ಅಂತ ಮಗನ ಪಡ್ಕೊಂಡು ಬಂದಾಳ, ಆಕೆ ಯಾಕೆ ಅನ್ಸ್ಬೇಕಾಗೈತಿ ಅಂತ. ಈಗ ಸದ್ಯ ನೋಡು, ನಾವು ಕೆಲಸ ಮಾಡಿದ್ದೀಪ್ಪ ಅಂದ್ರೆ ಪಗಾರ ತಗೊಳಕ್ ಯಾಕೆ ಅನ್ಸ್ತೀವಿ ನೋಡಿ ಹೇಳು.
ಹೌದು, ನೀ ಕೆಲಸನ ಮಾಡಿಲ್ಲ ಪಗಾರ ಕೊಡಕ ಅನ್ಸ್ತು.
ಪಗಾರ ಕೊಡ್ಲಾಕ ತಗೊಳಕ್ ಅನ್ಸ್ತೀವಿ. ನಂದು ಒಂದು ಆಳಿನ ಪಗಾರ ಐತ್ರಿ ಅನ್ಲಾಕ ಅನ್ಸಿಕ್ ಬರ್ತೈತಿ.
ಹೌದು.
ಇದು ಮೊದಲು ತಿಳಿಬೇಕು ನಿಮಗ. ವಿಷಯ ಈ ಕಡೆ ಬರ್ತಾನೆ ಕೇಳ್ರಿ ನಾತ್ಮ ಬಂಧುಗಳೇ. ಅದ ಬೆಕ್ಕ ಸತ್ತಿಲ್ಲ, ಬೆಕ್ಕಿನ ಹೊಟ್ಟೆನ ಕೂಸ್ ತೀರ್ಕೊಂಡದಕ್ಕರೆ ಬೆಕ್ಕಿಗೇನೂ ಆಗಿಲ್ಲ. ಇದನ್ನ ಮೊದಲು ನಿಮಗೆ ತಿಳಿಯಾಗಿರ್ಲಿ.
ಹೌದು.
ಇದನ್ನ ಸುಮ್ ಸುಮ್ಮ ಗಡಿಗೆ ಸುಟ್ಟಂಗೆ ಮಾತಾಡ್ರಿ. ಒಂದು ಮಾತು ಹೇಳ್ರಿ, ಆ, ದೇವರಾಜ ಅಂತಕ್ಕಂಥವ ಪದಮಗೊಂಡರ ಮಗಾತ್ಮ ಐದನೇದವ ಅಂತ ಹೇಳಿನ್ರಿ.
ಹೌದು.
ಒಂಬತ್ತನೇದವ ಆಗ್ತಾನ ಅಂತ ಹೇಳ್ರಿ. ಬೇಕಾದ್ರೆ ಮಹಿಮಾಂತಕ ಮಾಳಿಂಗರನ ಪುರಾಣ ಓದಿ ನೋಡ್ರಿ.
ಹೌದು.
ಯಾವ ಅಡಿಯಪ್ಪ ಮುತ್ತೆ ಬರ್ದಾನ್ರಿ, ಹುಲಿಜಂತಿ ಅವ್ರ ಮಠಮಣಿಯವ್ರು ಬರ್ದಾರ ನೋಡ್ರಿ ಅದನ್ನ.